ಅಂತೂ ಇಂತೂ manju ಮತ್ತು leela ಒಂದಾದ್ರು. ಹಾಗಾದ್ರೆ ಈ ಟ್ರಯಾಂಗಲ್ ಅಥವಾ ಇಬ್ಬರ ದಂಪತಿಗಳ ನಡುವೆ ಬಂದಂತಹ ಮೂರನೇ ವ್ಯಕ್ತಿಯೇ ಸಂತೋಷ್ ಅಲ್ವಾ? ಸಂತೋಷ್ ಏನ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ, ಹೆಂಗ್ ಬಿಟ್ಕೊಟ್ರು leela ಅವ್ರನ್ನ? leela ಮತ್ತು ಸಂತೋಷ್ ನಡುವೆ ಏನಾದ್ರು ಜಗಳ ಆಗಿತ್ತಾ, ಅದಕ್ಕೋಸ್ಕರ leela ಬಂದ್ರ? ಇದ್ರ ಬಗ್ಗೆಯೂ ನೋಡ್ತಾ ಹೋಗೋಣ. ಮತ್ತೆ ಸಿನ್ಸಿಯಾರಿಟಿಯನ್ನ ತೋರಿಸಿದ್ದಾರೆ ಸಿನ್ಸಿಯರ್ ಸಂತೋಷ್. ಲೀಲಾಳನ್ನ ಗಂಡನ ಜೊತೆಗೆ ಕಳಿಸಿದ್ದಾರೆ, ದೊಡ್ಡತನ ಮೆರೆದಿದ್ದಾರೆ ಸಂತೋಷ್. ಮೊದ್ಲಿಂದಲೂ ಕೂಡ ಹೋಗು ಹೋಗು ಅಂತ ನಾನು ಹೇಳ್ತಾ ಇದ್ದೆ, ಮಕ್ಕಳ ಮುಖವನ್ನಾದ್ರೂ ನೋಡ್ಕೊಂಡು manju ಹತ್ರ ಹೋಗು ಅಂತ ಹೇಳಿದ್ದೆ. ಲೀಲಾಳ ಮಕ್ಕಳನ್ನ ಓದಿಸುವಷ್ಟು ಸಾಮರ್ಥ್ಯ ನನಗಿರ್ಲಿಲ್ಲ, ಯಾಕಂದ್ರೆ ಮೂರ್ ಮೂರು ಜನ ಮಕ್ಕಳು, ಇದೆಲ್ಲ ಬೇಡ, ಸುಮ್ಮನೆ ಹೋಗು ನಿನ್ ಗಂಡನ ಹತ್ರ, ಆಗಿದ್ದಾಗ್ ಹೋಯ್ತು ಅಂತ ಹೇಳಿದ್ದೆ. ಕೊನೆಗೂ ಕೂಡ ನುಡಿದಂತೆ ಲೀಲಾಳನ್ನ ಬಿಟ್ಟು ಕಳಿಸಿದ್ದಾರೆ ಸಿನ್ಸಿಯರ್ ಸಂತು. ಕೊನೆಗೂ ನುಡಿದಂತೆ ನಡೆದುಕೊಂಡಿದ್ದಾರೆ ಸಿನ್ಸಿಯರ್ ಸಂತು. ಅವ್ರ ಆರಂಭದಲ್ಲೂ Guarantee News ಸ್ಟುಡಿಯೋದಲ್ಲೂ ಕೂಡ ಕುತ್ಕೊಂಡು ಅದನ್ನೇ ಹೇಳಿದ್ದು, ನಾವು ಅವ್ರ ಗಮನಕ್ಕೆ ರಿಯಾಲಿಟಿ ನೋಡಿ ಹಿಂಗಿರುತ್ತೆ, ಆರಂಭದಲ್ಲಿ ನಿಮಗೆ ಖುಷಿ ಅನ್ನಿಸ್ಬೋದು, ಆರಂಭದಲ್ಲಿ ಇದು ಯಾವುದು ಕೂಡ ನಿಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು, ಕಣ್ಣಿಗೆ ಬಟ್ಟೆ ಕಟ್ಟಿದಂಗೆ ಆಗಿರ್ಬೋದು, ಬಟ್ ನಿಮಗೂ ಕೂಡ ಒಬ್ಬ ಮಗ ಇದ್ದಾನೆ, ನಿಮಗೂ ತಾಯಿ ಇದ್ದಾಳೆ, ನಿಮಗೂ ಅಕ್ಕ ತಂಗಿಯರಿದ್ದಾರೆ, ಅವರೆಲ್ರಿಗೂ ಉತ್ತರ ಕೊಡಬೇಕು. ಆ್ಯಂಡ್ ಇವ್ರಿಗಿರುವಂಥದ್ದು 3 ಜನ ಮಕ್ಕಳು, ಮೂವರು ಮಕ್ಕಳನ್ನ leela ಕರೆದುಕೊಂಡು ಬಂದರೆ ಮಕ್ಕಳನ್ನ ಓದಿಸುವ, ಮಕ್ಕಳನ್ನ ಬೆಳೆಸುವ ಸಾಮರ್ಥ್ಯ ನಿಮಗಿದೆಯಾ? ಈ ಪ್ರಶ್ನೆಯನ್ನ ನೇರವಾಗಿ ಖುದ್ದು ನಾನೇ ಕೇಳಿದ್ದೆ. ಇಲ್ಲ ಅಂತ ತಲೆ ಆಡಿಸಿದ್ರು. ಆ್ಯಂಡ್ ಅದು ಫ್ಯಾಕ್ಟ್ ಕೂಡ, ರಿಯಾಲಿಟಿನೂ ಅದೇ. ಆ ಕ್ಷಣಕ್ಕೆ ಅವ್ರು ಹ್ಞೂ ಅಂತ ಹೇಳ್ಕೊಂಡು ಹೋಗ್ಬಿಡ್ಬೋದು. ಬೆಂಗಳೂರಿನಲ್ಲಿ ಮೂವರು ಮಕ್ಕಳನ್ನ, ಆ ಮೂವರು ಮಕ್ಕಳ ಜೊತೆಗೆ ಸಂತೋಷ್ ಅವರ ಮಗು ಬೇರೆ, 4 ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿ ಬಟ್ಟೆಯನ್ನ ತಗೊಂಡು ಓದಿಸಿ ಸುಲಭ ಅಲ್ಲ. ಮೂರೊತ್ತು ಊಟ ಹಾಕಿ ಸಾಕೋದು, ಬಾಡಿಗೆಯನ್ನ ಕಟ್ಕೊಂಡು ಒಬ್ಬ ದುಡ್ಕೊಂಡು ಇದೆಲ್ಲ ಮಾಡೋದು ನಿಜಕ್ಕೂ ನಿಜಕ್ಕೂ ಕಷ್ಟ ಇದೆ. ಇದನ್ನೆಲ್ಲ ಅರ್ಥ ಮಾಡಿಸುವ ಪ್ರಯತ್ನವನ್ನ ನಿಮ್ಮ Guarantee News ಆವತ್ತೇ ಮಾಡಿತ್ತು. ಈಗ ಸಂತೋಷ್ ಕತೆ ಏನು ಹಾಗಾದ್ರೆ? ಸಂತೋಷ್ ಏನು ಹೇಳ್ತಾರೆ? ಇವರಿಬ್ರೇನೋ ಹ್ಯಾಪಿ ಎಂಡಿಂಗ್ ನೋಡಿ, ಅಲ್ಲಿ ಇಬ್ರು ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಮಾತ್ರ, ಕೆಟ್ಟ ಕಣ್ಣಂತೂ ಅಲ್ಲ, ಖಂಡಿತವಾಗ್ಲೂ ಅಲ್ಲ ಇದು. ಬಟ್ ಸಂತೋಷ್ ಅವ್ರ ಕತೆ ಏನು ನೋಡೋಣ ಬನ್ನಿ.
ಏನಿಲ್ಲ ಸರ್, ಸ್ಟಾರ್ಟಿಂಗಿಂದನೂ ನಾನು ಹೇಳಿದ್ದೆ ಬೇಡ, ಮಕ್ಳ ಮಕ್ಕ ನೋಡ್ಕೊಂಡು ಹೋಗು, ಸುಮ್ಮನೆ ಜೀವನ ಹಾಳು ಮಾಡ್ಕೊಳೋದು ಬೇಡ ಅಂತ ನಾನು ಸ್ಟಾರ್ಟಿಂಗು ಡೇ ಒನ್ ಬಂದಾಗಿಂದನೂ ಹೇಳಿದ್ದೀನಿ. ಇಲ್ಲ ನನ್ನ ಅವನು ಸುಮ್ಮನೆ ಬಿಡಲ್ಲ, ಉಳ್ಸಲ್ಲ, ಸುಮ್ಮನೆ ಅನುಮಾನ ಅನುಮಾನ, ಅದರಿಂದನೇ ನಾನು ಬಂದಿದ್ದು ಒಂದು. ಅದೆಲ್ಲ ಆಗಿದ್ದಾಯ್ತು, ಅವನೇ ಚೆನ್ನಾಗಿ ನೋಡ್ಕೊತಾನೆ ಹೋಗು ಅಂತೂ ಹೇಳಿದ್ದೆ. ಅವನೇ ಎಷ್ಟೊಂದು ಸತಿ ಕರೆದಿದ್ದ, ನಾನು ಚೆನ್ನಾಗಿ ನೋಡ್ಕೊತೀನಿ ಬಾ ಅಂತ ಕರೆದಿದ್ದ. ಆವಾಗೂ ನಾನು ಹೇಳಿದ್ದೀನಿ, ಇಲ್ಲ ಅವ್ನು ಸುಮ್ಮನೆ ಕರೀತಾನೆ, ಆಮೇಲೆ ಗಲಾಟೆ ಮಾಡ್ತಾನೆ ಅಂತ. ಅದು ಆಮೇಲೆ ಅವ್ರ ತಂಗಿಯವ್ರನ್ನೆಲ್ಲ ಕರ್ಕೊಬಂದು ಕರ್ಕೊಂಡು ಹೋದ್ರು. ಅದಾದ್ಮೇಲೆ ಗಲಾಟೆ ಆಯಿತು, ಅದಾದ್ಮೇಲೆ ಮತ್ತೆ ಬಂದರು. ಇವಾಗ ಅವರೇ ಮತ್ತೆ ನಿರ್ಧಾರ ಚೇಂಜ್ ಮಾಡಿಕೊಂಡು ಆ ಮಕ್ಳಿಗೋಸ್ಕರ ಹೋಗಿ ಆ ಮಕ್ಳ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿರ್ಲಿ ಸರ್, ಅಷ್ಟೇ ಸಾಕು ನಮಗೆ. ಏನಿಲ್ಲ ಸರ್, ಸ್ಟಾರ್ಟಿಂಗಿಂದನೂ ನಾನು ಹೇಳಿದ್ದೆ, ಬೇಡ ಮಕ್ಳ ಮಕ್ಕ ನೋಡ್ಕೊಂಡು ಹೋಗು, ಸುಮ್ಮನೆ ಜೀವನ ಹಾಳು ಮಾಡ್ಕೊಳೋದು ಬೇಡ ಅಂತ ನಾನು ಸ್ಟಾರ್ಟಿಂಗು ಡೇ ಒನ್ ಬಂದಾಗಿಂದನೂ ಹೇಳಿದ್ದೀನಿ. ಇಲ್ಲ ನನ್ನ ಅವನು ಸುಮ್ಮನೆ ಬಿಡಲ್ಲ, ಉಳ್ಸಲ್ಲ, ಸುಮ್ಮನೆ ಅನುಮಾನ ಅನುಮಾನ, ಅದರಿಂದನೇ ನಾನು ಬಂದಿದ್ದು ಒಂದು. ಅದೆಲ್ಲ ಆಗಿದ್ದಾಯ್ತು, ಅವನೇ ಚೆನ್ನಾಗಿ ನೋಡ್ಕೊತಾನೆ ಹೋಗು ಅಂತೂ ಹೇಳಿದ್ದೆ. ಅವನೇ ಎಷ್ಟೊಂದು ಸತಿ ಕರೆದಿದ್ದ, ನಾನು ಚೆನ್ನಾಗಿ ನೋಡ್ಕೊತೀನಿ ಬಾ ಅಂತ ಕರೆದಿದ್ದ. ಆವಾಗೂ ನಾನು ಹೇಳಿದ್ದೀನಿ, ಇಲ್ಲ ಅವ್ನು ಸುಮ್ಮನೆ ಕರೀತಾನೆ, ಆಮೇಲೆ ಗಲಾಟೆ ಮಾಡ್ತಾನೆ ಅಂತ. ಅದು ಆಮೇಲೆ ಅವ್ರ ತಂಗಿಯವ್ರನ್ನೆಲ್ಲ ಕರ್ಕೊಬಂದು ಕರ್ಕೊಂಡು ಹೋದ್ರು. ಅದಾದ್ಮೇಲೆ ಗಲಾಟೆ ಆಯಿತು, ಅದಾದ್ಮೇಲೆ ಮತ್ತೆ ಬಂದರು. ಇವಾಗ ಅವರೇ ಮತ್ತೆ ನಿರ್ಧಾರ ಚೇಂಜ್ ಮಾಡಿಕೊಂಡು ಆ ಮಕ್ಳಿಗೋಸ್ಕರ ಹೋಗಿ ಆ ಮಕ್ಳ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿರ್ಲಿ ಸರ್, ಅಷ್ಟೇ ಸಾಕು ನಮಗೆ.
leela ಮತ್ತೆ ಮನಪೂರ್ತಿಯಾಗಿ ಒಪ್ಕೊಂಡು ಬಂದಿದ್ದಾರೆ. ಸೀನಿಯರ್ ಸಂತು ಮಾಡಿದ ಸಹಾಯವನ್ನ leela ನೆನಪಿಸ್ಕೊಂಡಿದ್ದಾರೆ. manju ಲೈಫ್ಗೆ leela ಮತ್ತೆ ಮನಸ್ಫೂರ್ತಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸಿನ್ಸಿಯರ್ ಸಂತು ಮಾಡಿದ ಸಹಾಯವನ್ನ leela ನೆನಪಿಸ್ಕೊಂಡು ಇವ್ರ ಜೊತೆ ಇನ್ಮೇಲೆ ಟಚ್ಚಲ್ಲಿ ಇರಲ್ಲ ನಾನು ಅಂತ ಪ್ರಾಮಿಸ್ ಕೂಡ leela ಮಾಡ್ತಾ ಇದ್ದಾರೆ. ಲೀಲಾಗೂ ಮೆಸೇಜ್ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿದ್ದಾರೆ ಸಂತು. ಇದೀಗ ಮಕ್ಕಳಿಗೋಸ್ಕರ ಹೊಸ ಕನಸಿಗಾಗಿ ಇಬ್ಬರು ಕೂಡ ದೂರ ದೂರ ಆಗಿದ್ದಾರೆ. ಸಂತು ಅವರ ತಪ್ಪೇನೂ ಇಲ್ಲ, ಇನ್ ಮುಂದೆ ಅವರ ಪಾತ್ರವೂ ಇರಲ್ಲ ಇದರಲ್ಲಿ. ಹೆಂಗಂತ ಸಿನ್ಸಿಯರ್ ಸಂತು ನಡೆಗೆ manju ಮತ್ತು ಅವರ ಪತ್ನಿ leela ಇಬ್ರು ಕೂಡ thanks ಹೇಳಿದ್ದಾರೆ. ಆಗಿದ್ದಾಗೋಯ್ತು, ಇನ್ ಮುಂದಕ್ಕೆ ಸರಿಯಾದ ಜೀವನವನ್ನ ನಡೆಸೋಣ, ಮಕ್ಕಳಿಗೋಸ್ಕರ ಬದುಕೋಣ, ಮಕ್ಕಳೇ ನಮಗೆಲ್ಲ ಅಂತ.
ಅವರು ಏನು ಹೇಳಿಲ್ಲ ಸರ್, ನಿಮ್ಮ ಲೈಫು ನಿಮ್ಮ ಇಷ್ಟ, ನಿಮ್ಮ ಲೈಫ್ಗೆ ಯಾವತ್ತೂ ನಾನು ಎಂಟ್ರಿ ಕೊಡೋದಿಲ್ಲ. ಏನೋ ಒಂದು ಕೆಟ್ಟಗಳಿಗೆ ಆಗಿದೆ, ಮಕ್ಕಳ ಮುಖ ನೋಡ್ಕೊಂಡು ಚೆನ್ನಾಗಿರಿ. ಇಲ್ಲ ಸರ್, ಅವ್ರು ಆವಾಗಲಿಂದನೂ ಅದನ್ನೇ ಹೇಳ್ತಾಯಿದ್ರು, ನೀನು ಹೋಗು, ನಿನ್ನ ಮಕ್ಕಳ ಜೊತೆ ಇರು, ಚೆನ್ನಾಗಿರು. ಸಂತು ಅವರು ಅದನ್ನೇ ಹೇಳ್ತಾಯಿದ್ರು. ಇವಾಗಲೂ ಅದನ್ನೇ ಹೇಳಿ ಅವ್ರು ಕರ್ಕೊಬಂದು ಬಿಟ್ಬಿಟ್ಟು ಹೋಗಿದ್ದಾರೆ. ಹಂಗಾಗಿ manju ಜೊತೆ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀನಿ. ಮಕ್ಕಳ ಜೊತೆ ಜೀವನ ಮಾಡಿಕೊಂಡು, manju ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿರ್ತೀನಿ. ಸಂತುಗೂ ನನಗೂ ಯಾವುದೇ ಟಚ್ಚು ಇರೋದಿಲ್ಲ, ಯಾವ ಕಾಂಟ್ಯಾಕ್ಟು ಇರೋದಿಲ್ಲ. ಅವ್ರವ್ರ ಲೈಫ್ ಅವ್ರವರು, ನನ್ನ ಲೈಫ್ ನಂದು ಅಷ್ಟೇ ಸರ್. ಅವರು ಏನು ಹೇಳಿಲ್ಲ ಸರ್, ನಿಮ್ಮ ಲೈಫು ನಿಮ್ಮ ಇಷ್ಟ, ನಿಮ್ಮ ಲೈಫ್ಗೆ ಯಾವತ್ತೂ ನಾನು ಎಂಟ್ರಿ ಕೊಡೋದಿಲ್ಲ. ಏನೋ ಒಂದು ಕೆಟ್ಟಗಳಿಗೆ ಆಗಿದೆ, ಮಕ್ಕಳ ಮುಖ ನೋಡ್ಕೊಂಡು ಚೆನ್ನಾಗಿರಿ. ಇಲ್ಲ ಸರ್, ಅವ್ರು ಆವಾಗಲಿಂದನೂ ಅದನ್ನೇ ಹೇಳ್ತಾಯಿದ್ರು, ನೀನು ಹೋಗು, ನಿನ್ನ ಮಕ್ಕಳ ಜೊತೆ ಇರು, ಚೆನ್ನಾಗಿರು. ಸಂತು ಅವರು ಅದನ್ನೇ ಹೇಳ್ತಾಯಿದ್ರು. ಇವಾಗಲೂ ಅದನ್ನೇ ಹೇಳಿ ಅವ್ರು ಕರ್ಕೊಬಂದು ಬಿಟ್ಬಿಟ್ಟು ಹೋಗಿದ್ದಾರೆ. ಹಂಗಾಗಿ manju ಜೊತೆ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀನಿ. ಮಕ್ಕಳ ಜೊತೆ ಜೀವನ ಮಾಡಿಕೊಂಡು, manju ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿರ್ತೀನಿ. ಸಂತುಗೂ ನನಗೂ ಯಾವುದೇ ಟಚ್ಚು ಇರೋದಿಲ್ಲ, ಯಾವ ಕಾಂಟ್ಯಾಕ್ಟು ಇರೋದಿಲ್ಲ. ಅವ್ರವ್ರ ಲೈಫ್ ಅವ್ರವರು, ನನ್ನ ಲೈಫ್ ನಂದು ಅಷ್ಟೇ ಸರ್.
ಖಾಲಿ ಖಾಲಿ ಅಂತ ಇದ್ದ manju ಲೈಫ್ ಈಗ ಜಾಲಿ ಜಾಲಿ ಆಗಿದೆ. ಸಿಂಗಲ್ ಆಗಿದ್ದ manju ಜೀವನ ಮತ್ತೆ ಫುಲ್ ಫ್ಲೇವರ್ನಿಂದ ತುಂಬ್ತಾ ಇದೆ. ಮತ್ತೆ ರಿಯಲ್ ಲವ್ ಸ್ಟೋರಿಯನ್ನ ಇಬ್ರು ಕೂಡ ಶುರು ಮಾಡಿದ್ದಾರೆ manju ಮತ್ತು leela. ಅವರು ಅವರ ಪ್ರೀತಿಯ ಪದಗಳನ್ನ ಬಳಸ್ತಾ ಇದ್ದಿದ್ದು ಹೆಂಡತಿಗೋಸ್ಕರ ಫ್ಲೇವರ್, ಚಿನ್ನಿ, ಬಂಗಾರಿ. ಈಗ ವಾಪಸ್ ಆಗಿದ್ದಾರೆ leela. ಮೂವರು ಮಕ್ಕಳ ಭವಿಷ್ಯಕ್ಕಾಗಿ leela ಅವ್ರನ್ನ ಬಹಳ ಖುಷಿಯಿಂದಲೇ ತುಂಬು ಹೃದಯದಿಂದ welcome ಮಾಡ್ಕೊಂಡಿದ್ದಾರೆ manju. ಖುಷಿ ಖುಷಿಯಾಗಿ ಬರ ಮಾಡ್ಕೊಂಡಿದ್ದಾರೆ. ಫುಲ್ ಬಿಂದಾಸ್ ಆಗಿ ಇನ್ನು ಮುಂದೆ ಇರ್ತೀವಿ, ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಅಂತ manju ಪ್ರಾಮಿಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಮನುಷ್ಯ ಹಂಗಂತ ಹೇಳಿ ಒಂದ್ಸಲ leela ಅವ್ರನ್ನ ಕರ್ಕೊಂಡೋಗಿ ಸರಿಯಾಗಿ ಹೊಡೆಯೋದು ಬಡಿಯೋದು ಮಾಡಿದ್ರಂತೆ. ಅವೆಲ್ಲವೂ ಪಾಸ್ಟ್, ಇವಾಗ ಹೋಗ್ಲಿ. ಈಗ ಭವಿಷ್ಯದಲ್ಲಿ ಹೆಂಗಿರ್ತಾರೆ ಅನ್ನೋದೇ ಕುತೂಹಲ. ಪ್ರೆಸೆಂಟ್ ಇಬ್ರು ಕೂಡ ಒಟ್ಟಾಗಿದ್ದಾರೆ, ಕೈ ಕೈ ಇಟ್ಕೊಂಡು ನವದಂಪತಿಗಳಂತೆ ಅಂದ್ರೆ ನಡ್ಕೊಂಡ್ ಬರ್ತಾರೆ, ಅದನ್ನು ಗಮನಿಸ್ತಾ ಇದ್ದೀರಿ. ಹಿಂಗೆ ಇರಲಿ ಅವರ ಜೀವನ. ಒಂದು ಹೊಸ ಆಟೋವನ್ನ ಖರೀದಿ ಮಾಡಿದ್ರು manju. ಸೋಷಿಯಲ್ ಮೀಡಿಯಾದಲ್ಲಿ ಗಂಡ ಹೆಂಡತಿ ಮಿಂಚಿದ್ರು ಆ ಕ್ಷಣದಲ್ಲಿ. ಮಿಂಚಿದ್ರು ಅಂದ್ರೆ ಬೇಡವಾದಂತಹ ರೀತಿಯಲ್ಲಿ. ಈಗ ಇಬ್ಬರು ಒಗ್ಗಟ್ಟಾಗಿ ಹೋಗ್ತಾ ಇದ್ದಾರೆ, ಒಟ್ಟಾಗಿ ಹೋಗ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಕುಟುಂಬಕ್ಕೆ, ಮಕ್ಕಳ ಹಿತದೃಷ್ಟಿಯಿಂದ ಇಬ್ರು ಚೆನ್ನಾಗಿರ್ಲಿ, ಯಾವುದೇ ಕೆಟ್ಟ ಕಣ್ಣು ಕೂಡ ಆ ಕುಟುಂಬದ ಮೇಲೆ ಬೀಳದೇ ಇರಲಿ, ಮೂರೂ ಜನ ಮಕ್ಕಳು ನೆಮ್ಮದಿಯಾಗಿ ಜೀವನ ಮಾಡಲಿ.
ಹೋಯ್ತಾ ಬಂಗಾರಿ ಇವತ್ತು ಬಂದಿದ್ದಾಳೆ. ಚಿನ್ನು ನನ್ನ ಪ್ಲೇಯರು, ನಾನು ಕರ್ಕೊಂಡು ಹೋಯ್ತಾ ಇದ್ದೀನಿ. ನನ್ನ ಮನ್ಸ್ಫೂರ್ತಿ ನನ್ನ ಹೆಂಡತಿ ನನ್ನ ಮನೆಗೆ ಕುಂಡಿಸ್ಕೊಂಡು ಕರ್ಕೊಂಡು ಹೋಯ್ತಾ ಇದ್ದೀನಿ. ಬಂಗಾರಿ ಇವತ್ತು ಬಂದಿದ್ದಾಳೆ. ಚಿನ್ನು ನನ್ನ ಪ್ಲೇಯರು, ನಾನು ಕರ್ಕೊಂಡು ಹೋಯ್ತಾ ಇದ್ದೀನಿ. ನನ್ನ ಮನ್ಸ್ಫೂರ್ತಿ ನನ್ನ ಹೆಂಡತಿ ನನ್ನ ಮನೆಗೆ ಕುಂಡಿಸ್ಕೊಂಡು ಕರ್ಕೊಂಡು ಹೋಯ್ತಾ ಇದ್ದೀನಿ. ಬಂಗಾರಿ ಇವತ್ತು ಬಂದಿದ್ದಾಳೆ. ಚಿನ್ನು ನನ್ನ ಪ್ಲೇಯರು, ನಾನು ಕರ್ಕೊಂಡು ಹೋಯ್ತಾ ಇದ್ದೀನಿ. ನನ್ನ ಮನ್ಸ್ಫೂರ್ತಿ ನನ್ನ ಹೆಂಡತಿ ನನ್ನ ಮನೆಗೆ ಕುಂಡಿಸ್ಕೊಂಡು ಕರ್ಕೊಂಡು ಹೋಯ್ತಾ ಇದ್ದೀನಿ.
Guarantee News ಸತತ 5 ಗಂಟೆಯಿಂದ 9:30 ಗಂಟೆ ತನಕ ಮೂವರನ್ನೂ ಕರೆಸಿ ಮಾತನಾಡುವ ಪ್ರಯತ್ನವನ್ನ ಮಾಡ್ತು. ನಮ್ಮ ಪ್ರಯತ್ನದ ಉದ್ದೇಶ ಒಂದೇ ಆಗಿದ್ದು, ಗಂಡ ಹೆಂಡತಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಮಕ್ಕಳು ತಂದೆ ತಾಯಿ ಇದ್ದು ಅನಾಥರಾಗಬಾರ್ದು ಅಂತ ನಮ್ಮ ಸಂಪೂರ್ಣ ಪ್ರಯತ್ನವನ್ನ ನಾವು ಮಾಡಿದ್ವಿ. ಅದಾಗಿ ಸ್ವಲ್ಪ ಸಮಯವನ್ನ ತಗೊಂಡ್ರು ಇಬ್ರು ಕೂಡ ಒಂದಾಗ್ಲಿಕ್ಕೆ.